ಹಾಯ್ ಗೈಸ್, ಎಲ್ರಿಗೂ ನಮಸ್ಕಾರ. ನಾನಿವತ್ತು ಹೋಗಿದ್ದು ಸೋಮನಾಥಪುರದ ಚೆನ್ನಕೇಶವ ಟೆಂಪಲ್ಗೆ. ಕಲ್ಲಿಂದನೇ ಅನೇಕ ಕಲಾಕೃತಿಗಳನ್ನು ಕೆತ್ತನೆ ಮಾಡಿರೋ ಈ ದೇವಸ್ಥಾನ ನೋಡೋದಕ್ಕೆ ತುಂಬಾನೇ ಅದ್ಭುತವಾಗಿದೆ. ಈ ದೇವಸ್ಥಾನದ ಕೆತ್ತನೆ ಕೆಲಸ ಮುಗ್ದಿದ್ದೆ 1268ನೇ ವರ್ಷದಲ್ಲಿ. ಕಂಪ್ಲೀಟ್ ಈ ದೇವಸ್ಥಾನವನ್ನ ಕೆತ್ತನೆ ಮಾಡೋದಕ್ಕೆ 60 ವರ್ಷ ತಗೊಂಡಿದ್ದಾರೆ. ಹೊಯ್ಸಳರ ರಾಜ್ಯದಲ್ಲಿ ಮೂರನೇ ನರಸಿಂಹ ರಾಜನ ಕಾಲದಲ್ಲಿ ಸೋಮನಾಥ ಅನ್ನೋ ದಂಡನಾಯಕ ಈ ಊರಲ್ಲಿರ್ತಾರೆ. ಮತ್ತೆ ಅವ್ರದೇ ಆದಂಥ ಹೆಸರು ಕೂಡ ಈ ಊರಿಗೆ ಬರುತ್ತೆ. ದಂಡನಾಯಕರಾಗಿದ್ದಂತಹ ಸೋಮನಾಥ ದೇವಸ್ಥಾನವನ್ನ ಕಟ್ಸೋ ಉಸ್ತುವಾರಿಯನ್ನ ತಗೋತಾರೆ. ಮೇಲಿಂದ ನೋಡಿದ್ರೆ ಸ್ಟಾರ್ ಶೇಪಲ್ಲಿ ಕಾಣಿಸೋ ಈ ದೇವಸ್ಥಾನ ವಿಷ್ಣುಗಂತಾನೆ ಕಟ್ಸಿದ್ದಾರೆ. ಮತ್ತೆ ಇಲ್ಲಿ ಮೂರು ಗರ್ಭಗುಡಿಗಳನ್ನು ಕೂಡ ನೋಡಬಹುದು. ಇಲ್ಲಿನ ಮೂಲ ಗರ್ಭಗುಡಿನಲ್ಲಿರೋದೇ ನಮ್ಮ ಕೃಷ್ಣ ಚೆನ್ನಕೇಶವ ಅನ್ನೋ ಹೆಸರಿನಿಂದ. ಚೆನ್ನ ಅಂದ್ರೆ ತುಂಬಾ ಸುಂದರವಾಗಿರೋದು ಅಂತ, ಇನ್ನು ಕೇಶವ ಅಂತ ಅಂದ್ರೆ ನಿಮ್ಗೆ ಗೊತ್ತಲ್ಲ, ನಮ್ಮ ಮಾಧವ. ಬೇಲೂರು, ಹಳೇಬೀಡು ಅದಾದ್ಮೇಲೆ ಸೋಮನಾಥಪುರದ ಚೆನ್ನಕೇಶವ ಟೆಂಪಲ್ಲು ಹೊಯ್ಸಳರ ಕಾಲದ ಶಿಲ್ಪ ಕಲಾಕೃತಿಯನ್ನ ಎತ್ತಿ ಹಿಡಿಯುತ್ತೆ. ದೇವಸ್ಥಾನವನ್ನ ಕಂಪ್ಲೀಟ್ ಕಟ್ಸಿದ್ಮೇಲೆ ಇಲ್ಲಿ ಗರ್ಭಗುಡಿನಲ್ಲಿ ಚೆನ್ನಕೇಶವನನ್ನ ಇಟ್ಟು ಪ್ರತಿಷ್ಠಾಪನೆ ಮಾಡಿ ಪೂಜೆಯನ್ನು ಕೂಡ ಮಾಡಿರ್ತಾರೆ. ಕಾಲಕ್ರಮೇಣ ಈ ದೇವಸ್ಥಾನದ ಮೇಲೆ ಅನೇಕ ಬಾರಿ ದೆಹಲಿ ಸುಲ್ತಾನರ ದಾಳಿ ಆಗುತ್ತೆ. ಅದಾದ್ಮೇಲೆ ಬ್ರಿಟಿಷರು ಕೂಡ ದಾಳಿ ಮಾಡ್ತಾರೆ. ಮೇನ್ ಆಗಿ ರಾಜ ಮಹಾರಾಜರು ದೇವಸ್ಥಾನದಲ್ಲಿ ಅನೇಕ ವಜ್ರ ವೈಡೂರ್ಯ ಚಿನ್ನಗಳನ್ನ ಇಟ್ಟಿರ್ತಾರೆ. ಅದನ್ನ ಕದಿಯೋದಿಕ್ಕೋಸ್ಕರ ಈ ತರ ದಾಳಿಗಳು ದೇವಸ್ಥಾನದ ಮೇಲೆ ಆಗ್ತಾ ಇತ್ತು. ದಾಳಿ ಮಾಡಿದಂತಹ ದೆಹಲಿ ಸುಲ್ತಾನರು ಈ ಇಡೀ ದೇವಸ್ಥಾನದಲ್ಲಿರುವಂತಹ ಕಲ್ಲಿನ ಶಿಲ್ಪ ಕಲಾಕೃತಿಗಳನ್ನ ಧ್ವಂಸ ಮಾಡ್ತಾರೆ. ಇಡೀ ದೇವಸ್ಥಾನದಲ್ಲಿ ನೀವು ಒಳಗಡೆ ಹೊರಗಡೆ ಎಲ್ಲ ಕಡೆ ನೋಡಿದ್ರು ಕೂಡ ಎಲ್ಲ ಶಿಲ್ಪ ಕಲಾಕೃತಿಗಳಲ್ಲಿ ಮೂಗನ್ನೇ ಕೂಡ ಜಾಸ್ತಿ ಕಟ್ ಮಾಡಿರ್ತಾರೆ. ಯಾಕೆಂದ್ರೆ ಆ ಕಲಾಕೃತಿಯ ಮೇನ್ ಅಟ್ರಾಕ್ಷನ್ನೇ ಆ ಫೇಸ್ ಅಲ್ಲಿರುವಂತಹ ಒಂದು ಎಕ್ಸ್ಪ್ರೆಷನ್ ಆಗಿರ್ಬೋದು, ಮತ್ತೆ ಕಣ್ಣು ಮೂಗಾಗಿರ್ಬಹುದು. ಈ ಕಾರಣದಿಂದ ಅಲ್ಲಿರುವಂತಹ ಚಿಕ್ಕ ಚಿಕ್ಕ ಕಲ್ಲಿನ ಕಲಾಕೃತಿಗಳ ಎಲ್ಲ ಮುಖಗಳನ್ನು ಕೂಡ ಹಾಳು ಮಾಡ್ತಾರೆ. ಇನ್ನು ಇವ್ರದ್ದಾಯ್ತು. ಇದಾದ ನಂತರ ಬ್ರಿಟಿಷರ ದಾಳಿ ಆದಾಗ ಬ್ರಿಟಿಷರು ತಗೊಂಡೋಗಿದ್ದೆ ಇಲ್ಲಿಂದ 1600ಕ್ಕೂ ಹೆಚ್ಚು ಶಿಲ್ಪ ಕಲಾಕೃತಿಗಳನ್ನ. ಅದನ್ನ ಇಂದಿಗೂ ಕೂಡ ಲಂಡನ್ನ ಮ್ಯೂಸಿಯಂನಲ್ಲಿ ಇಟ್ಟಿದ್ದಾರೆ. ವಿಪರ್ಯಾಸ ಏನಂದ್ರೆ ಇವತ್ತಿನವರೆಗೂ ಕೂಡ ಇಲ್ಲಿಂದ ತಗೊಂಡೋದ ಕಲ್ಲಿನ ಕಲಾಕೃತಿಗಳನ್ನ ನಮ್ಗೇನೆ ದುಡ್ಡಿಗೋಸ್ಕರ ಮಾರ್ತಾರೆ. ಇಷ್ಟೊಂದು ಸಮೃದ್ಧಿಯಾಗಿದ್ದಂತಹ ಈ ದೇವಸ್ಥಾನ ಹಾಳಾಗಿದ್ದೆ ವಿಪರ್ಯಾಸ. ದಾಳಿಗಳೆಲ್ಲ ಆದ್ಮೇಲೆ ಇಲ್ಲಿನ ಮೇಯ್ನ್ ಆಗಿ ಅಂದ್ರೆ ಗರ್ಭಗುಡಿಯಲ್ಲಿರುವಂತಹ ಚೆನ್ನಕೇಶವನ ಕಂಪ್ಲೀಟ್ ವಿಗ್ರಹ ಹಾಳಾಗುತ್ತೆ. ಕೆಲವು ಇತಿಹಾಸಕಾರರ ಪ್ರಕಾರ ಇಲ್ಲಿನ ಮೇನ್ ಗರ್ಭಗುಡಿನಲ್ಲಿರೋ ಚೆನ್ನಕೇಶವ ರಿಯಲ್ ಚೆನ್ನಕೇಶವನೇ ಅಲ್ಲ. ಈ ಎಲ್ಲಾ ಕಾರಣಗಳಿಂದ ಇವತ್ತಿನವರೆಗೂ ಕೂಡ ಈ ದೇವಸ್ಥಾನದಲ್ಲಿ ಪೂಜೆನೇ ಆಗೋದಿಲ್ಲ. ನೀವೇನಾದ್ರೂ ನರಸೀಪುರ ಸೈಡು ಹೋದ್ರೆ ಈ ದೇವಸ್ಥಾನವನ್ನ ನೋಡೋದನ್ನ ಮಿಸ್ ಮಾಡ್ಕೋಬೇಡಿ.